ಬಳಿ ಎರಡ ಬಂಡಿಗೆ ಕೀಲೆರಡ ಸಂಗುಮದ ಮುಂದ ಹೊಳಿಯರಡ. ಸಂಗುಮದ ಮುಂದ ಹೊಳಿಯರಡ ತಂಗಡಿಗಿ ನೀಲಮ್ಮನ ಮ್ಯಾಲೆ ಕಳಸೆರಡ. ಬಂಗಾರದ ಬಳಿ ಎರಡ ಬಂಡಿಗಿ ಕೀಲೆರಡ ಸಂಗುಮದ ಮುಂದ ಹೊಳಿಯರಡ. ಸಂಗುಮದ ಮುಂದ ಹೊಳಿಯರಡ ತಂಗಡಿಗಿ ನೀಲಮ್ಮನ ಮ್ಯಾಲೆ ಕಳಸೆರಡ. ಸಂಗಣ್ಣನ ಗುಡಿ ಮುಂದ ಗಂಗಳ ಮಾಟದ ಹೂವ ಸಂಗಣ್ಣ ಗೈದ ಶಿವಗೈದ. ಸಂಗಣ್ಣ ಗೈದ ಶಿವಗೈದ ತಂಗಡಿಗಿ ನೀಲಮ್ಮ ಗೈದ ಹೊಳಿಗೈದ. ಸಂಗಣ್ಣನ ಗುಡಿ ಮುಂದ ಗಂಗಳ ಮಾಟದ ಹೂವ ಸಂಗಣ್ಣ ಗೈದ ಶಿವಗೈದ. ಸಂಗಣ್ಣ ಗೈದ ಶಿವಗೈದ ತಂಗಡಿಗಿ ನೀಲಮ್ಮ ಗೈದ ಹೊಳಿಗೈದ. ಜಾತ್ರೆಗೆ ಹೋಗುಲಾಕ ಜರದ ರುಂಬಲ ಬೇಕ, ಮ್ಯಾಲೆ ಸುವರದ ಕೊಡಿಬೇಕು. ಮ್ಯಾಲೆ ಸುವರದ ಕೊಡಿಬೇಕ, ಕೂಡಲ ಸಂಗಣ್ಣ ಹೋಗಿ ಬರಬೇಕು. ಜಾತ್ರೆಗೆ ಹೋಗಲಾಕ ಜರದ ರುಂಬಲ ಬೇಕ, ಮ್ಯಾಲೆ ಸುವರದ ಕೊಡಿಬೇಕು. ಮ್ಯಾಲೆ ಸುವರದ ಕೊಡಿಬೇಕ, ಸ ಕೂಡಲ ಸಂಗಣ್ಣ ಹೋಗಿ ಬರಬೇಕು. ಎಲ್ಲಮ್ಮ ಹೋಗುಲಾಕ ಎಳ್ಳು ಬೆಲ್ಲವ ಬೇಕ, ಮಲ್ಲಿಗಿ ಬೇಕ ತುರಬೀಗ. ಮಲ್ಲಿಗಿ ಬೇಕ ತುರಬಿಗಿ, ಪರಶುರಾಮನ ಬಿಲ್ಲಿಗಿ ಬೇಕ ಬಿಡಿ ಮೂತ. ಎಲ್ಲಮ್ಮ ಹೋಗುಲಾಕ ಎಳ್ಳು ಬೆಲ್ಲವ ಬೇಕ, ಮಲ್ಲಿಗಿ ಬೇಕ ತುರಬೀಗ. ಮಲ್ಲಿಗಿ ಬೇಕ ತುರಬಿಗಿ, ಪರಶುರಾಮನ ಬಿಲ್ಲಿಗಿ ಬೇಕ ಬಿಡಿ ಮೂತ. ಗುಡ್ಡದ ಎಲ್ಲಮಗ ಗುಡಿಯೆಲ್ಲ ಬಂಗಾರ, ಹಾಸು ಬಂಡೆಲ್ಲ ಹವಳಾವೋ. ಹಾಸು ಬಂಡೆಲ್ಲ ಹವಳವ, ಎಲ್ಲಮ್ಮನ ಬೀಸುಣಿಕ್ಯಾಗೆಲ್ಲ ಬಿಡಿ ಮೂತು. ಗುಡ್ಡದ ಎಲ್ಲಮಗ ಗುಡಿಯೆಲ್ಲ ಬಂಗಾರ, ಹಾಸು ಬಂಡೆಲ್ಲ ಹವಳಾವೋ. ಹಾಸು ಬಂಡೆಲ್ಲ ಹವಳವ, ಎಲ್ಲಮ್ಮನ ಬೀಸುಣಿಕ್ಯಾಗೆಲ್ಲ ಬಿಡಿ ಮೂತು. ಮಂಕಾಣಿ ಮುಂದಿರುವ ಮಾತಿನ ಬೂದ್ಯಾಳ ಆಪಿನ ಹರಿಯ ತಿಳಿ ನೀರ.
ಆಪಿನ್ಯಾಗ ಹರಿಯ ತಿಳಿನೀರ ತಗೊಂಡು ಜಾನಕ್ಕೆಲ್ಲಮನ ಜಳಕಾವೋ. ಮಂಕಣಿ ಮುಂದಿರುವ ಮಾತಿನ ಬೂದ್ಯಾಳ ಆಪಿನ್ಯಾಗ ಹರಿಯ ತಿಳಿನೀರು. ಆಪಿನ್ಯಾಗ ಹರಿಯ ತಿಳಿನೀರ ತಗೊಂಡು ಜಾನಕ್ಕೆಲ್ಲಮನ ಜಳಕಾವೋ. ಹೊಳಿಯ ಅತ್ತಿಕಲಣ್ಣ ಮಳಿಯ ಸುದ್ದಿಯ ನೇಳೋ, ಮಳೆ ಬಾಳೋ ತಮ್ಮ ಚಳಿ ಬಾಳೋ, ಮಳೆ ಬಾಳೋ ತಮ್ಮ ಚಳಿ ಬಾಳ, ಕಿವ್ಯಾನ ಬಿಡಿ ಮುತ್ತಿನಂಗ ಬಿಳಿಜಾಳೋ. ಹೊಳೆಯ ಅಚ್ಚಿಕಲಣ್ಣ ಮಳೆಯ ಸುದ್ದಿಯ ನೇಳೋ, ಮಳೆ ಬಾಳೋ ತಮ್ಮ ಚಳಿ ಬಾಳೋ, ಮಳೆ ಬಾಳೋ ತಮ್ಮ ಚಳಿ ಬಾಳ, ಕಿವ್ಯಾನ ಬಿಡಿ ಮುತ್ತಿನಂತ ಬಿಳಿಜಾಳೋ. ಕಣಯಾರ ಕಡದಾರ ನೀರ್ಯಾರ ಹೊಡೆದಾರ, ಹೊಟ್ಟರಿವಿ ಮೇಟಿ ಜಡದಾರೋ. ಹೊಟ್ಟರಿವಿ ಮೇಟಿ ಜಡದಾರ, ಮಸಿಕಿಯ ಮುತ್ತೈದೆರ ಬಂದ ಮುರುದಾರೋ. ಕಣಯಾರ ಕಡದಾರ ನೀರ್ಯಾರ ಹೊಡೆದಾರ, ಹೊಟ್ಟರಿವಿ ಮೇಟಿ ಜಡದಾರೋ. ಹೊಟ್ಟರಿವಿ ಮೇಟಿ ಜಡದಾರ, ಮಸಿಕಿಯ ಮುತ್ತೈದೆರ ಬಂದು ಮುರುದಾರೋ.